ನಗರದ ಸುಲ್ತಾನ್ ಶರೀಫ್ ವೃತ್ತದಿಂದ ಡಿಸಿ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆ ಮೂಲಕ ಸೋಶಿಯಲ್ ಡೆಮಾಕ್ರಟಿಕ್ ಪಾರ್ಟಿ ಆಫ್ ಇಂಡಿಯಾ ಮುಖಂಡರು ವಕ್ಫ್ ಬಿಲ್ ತಿದ್ದುಪಡಿಯನ್ನು ವಿರೋಧಿಸಿ ಬೃಹತ್ ಪ್ರತಿಭಟನೆ ನಡೆಸಿದರು. ವಕ್ಫ್ ಕಾಯ್ದೆ ಜಾರಿಗೊಳಿಸಿರುವುದನ್ನು ಎಂದಿಗೂ ಒಪ್ಪುವುದಿಲ್ಲ ಎಂಬ ಸಂದೇಶವನ್ನು ನೀಡಲು ಸಾಂಕೇತಿಕವಾಗಿ ಇಂದು ಹೋರಾಟವನ್ನು ಕೈಗೊಂಡಿದ್ದೇವೆ ಎಂದು ಎಸ್ಡಿಪಿಐ ಜಿಲ್ಲಾಧ್ಯಕ್ಷ ಅಬ್ರಾರ್ ಅಹಮದ್ ತಿಳಿಸಿದರು. ವಕ್ಫ್ ಆಸ್ತಿಗಳ ಸಂರಕ್ಷಣೆ ಹಾಗೂ ಸುಧಾರಣೆಗಳ ಹೆಸರಿನಲ್ಲಿ ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದ ಒಕ್ಕೂಟ ವಕ್ಫ್ ಬಿಲ್ 2024 ತಂದಿರುವುದು ಅತ್ಯಂತ ಆತಂಕಕಾರಿ ವಿಷಯವಾಗಿದೆ. ಮುಸ್ಲಿಂ ಸಮುದಾಯದ ಕ್ಷೇಮಾಭಿವೃದ್ಧಿಗೆ ಇರುವ ಆಸ್ತಿಗಳನ್ನು ಕಸಿದುಕೊಳ್ಳುವ ಹುನ್ನಾರ ಬಿಜೆಪಿ ಪಕ್ಷ ಮಾಡುತ್ತಿದೆ ಎಂದು ದೂರಿದರು.
ಅದರ ಅರ್ಥ ಏನಂತ ಹೇಳಿದ್ರೆ, ಏನು ಅಂಬಾನಿಯವರು ವಕ್ಫ್ ಜಾಗದಲ್ಲಿ ತನ್ನ ಮನೆಯನ್ನು ಕಟ್ಕೊಂಡಿದ್ದಾರೆ, ಅದನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಈ ಕಾಯ್ದೆಗೆ ತಿದ್ದುಪಡಿ ತಂದಿದ್ದಾರೆ. ಇದು ವಾಸ್ತವಾಂಶ. ಮತ್ತೆ ಇನ್ನು ಅನೇಕ ಕಡೆ ಕೋಟಿ ಕೋಟಿ ರೂಪಾಯಿಯ ವಕ್ಫ್ ಆಸ್ತಿಗಳನ್ನು ಕಬಳಿಸುವಂತಹ ಒಂದು ಷಡ್ಯಂತ್ರ ಇವತ್ತು ಮೋದಿಯವರು ಬಂಡವಾಳಶಾಹಿಗಳ ಪರ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇದಕ್ಕೋಸ್ಕರ ನಾವು ಯಾವ ಕಾರಣಕ್ಕೂ ಏನು ವಕ್ಫ್ ಅಮೆಂಡ್ಮೆಂಟ್ ತಂದಿದ್ದೀರಾ, ನೀವು ತಿದ್ದುಪಡಿ ಮಾಡಿದ್ದೀರಾ, ಅದನ್ನು ಯಾವ ಕಾರಣಕ್ಕೂ ನಾವು ಒಪ್ಪುವುದಿಲ್ಲ ಅನ್ನುವಂತಹ ಒಂದು ಸಂದೇಶವನ್ನು ಕೊಡುವ ಹೋರಾಟವನ್ನು ಇವತ್ತು ಸಾಂಕೇತಿಕವಾಗಿ ಈ ಹೋರಾಟವನ್ನು ನಾವು ಪ್ರಾರಂಭ ಮಾಡಿದ್ವಿ. ಮುಂದೆ ಈ ಹೋರಾಟಕ್ಕೆ ಮಾನ್ಯತೆ ಕೊಡದೆ ತಾನು ಪ್ರಧಾನಮಂತ್ರಿ, ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ನಂದೇ ಸರ್ಕಾರ, ನಂದೇ ಕಾನೂನು ಅಂತ ಆ ಒಂದು ಯೋಚನೆಯಲ್ಲಿ ನೀವು ಏನಾದ್ರೂ ಮುಂದುವರೆದ್ರೆ ಖಂಡಿತವಾಗಿ ಯಾವ ರೀತಿ ರೈತರು, ನಮ್ಮ ರೈತರು ಚಳುವಳಿ ಮಾಡಿದ್ರು, ಪಂಜಾಬ್ ಗಡಿಯಲ್ಲಿ ಮಾಡಿದಂಥ ಚಳುವಳಿ ಇರ್ಬೋದು, ಅಥವಾ ನಮ್ಮ NRC CAA ಚಳುವಳಿ ಇರ್ಬೋದು, ಅಥವಾ ನಮ್ಮ ದಲಿತ ಸಮುದಾಯ ಮಾಡಿದಂಥ ಕೋರೆಗಾಂವ್ ಚಳುವಳಿ ಇರ್ಬೋದು, ಆ ಮಾದರಿಯಲ್ಲಿ ನಾವು ಚಳುವಳಿ ಮಾಡಬೇಕಾಗುತ್ತೆ. ಮೋದಿ ಅವರಿಗೆ ಇದು ಎಚ್ಚರಿಕೆ ಅಲ್ಲ, ಇದು ಬಹಳ ಸ್ಪಷ್ಟವಾದ ಸಂದೇಶ ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀವಿ. No, we are not compromise with Modi ಸರ್ಕಾರ. ನಾವು ಯಾವ ಕಾರಣಕ್ಕೂ ಮೋದಿಯ ದುರಾಡಳಿತದ ವಿರುದ್ಧ ಕಾಂಪ್ರಮೈಸ್. ಅದು ಯಾವ ರೀತಿ NRC ಅಲ್ಲಿ ಗೆದ್ದಿದ್ದೀವಿ, ಯಾವ ರೀತಿ ನಮ್ಮ ರೈತರು ಪಂಜಾಬ್ ಗಡಿಯಲ್ಲಿ ಗೆದ್ದಿದ್ರು, ಯಾವ ರೀತಿ ನಮ್ಮ ವಿದ್ಯಾರ್ಥಿ ಅನೇಕ ಸಂಘಟನೆಯವರು ಗೆದ್ದಿದ್ದಾರೆ, ಸಮುದಾಯವರು ಗೆದ್ರು, ಅದೇ ರೀತಿ ನಾವು ಸಹ ವಕ್ಫ್ ಉಳಿಸುವುದಕ್ಕಾಗಿ ನಮ್ಮ ಹೋರಾಟವನ್ನು ಮಾಡ್ತೀವಿ. ನೀವು ಯಾವ ರೀತಿ ನಮ್ಮನ್ನ ತಡೀತೀರೋ ಅದು ನಿಮಗೆ ಬಿಟ್ಟಿರೋದು. ನಾವು ಮಾತ್ರ ಯಾವ ಕಾರಣಕ್ಕೂ ಯಾವುದೇ ರೀತಿಯ ಕಾಂಪ್ರಮೈಸ್ ಮಾಡೋಕ್ಕೆ ತಯಾರಿಲ್ಲ ಅನ್ನುವಂಥ ಸಂದೇಶವನ್ನ ಈ ಪ್ರತಿಭಟನೆಯ ಮೂಲಕ ನಾವು ಕೊಡಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಖಂಡಿತವಾಗಿ ಅಂತಿಮ ಗೆಲುವು ಸತ್ಯವಿಶ್ವಾಸಿಗಳದ್ದು ಹಾಗೇ ಆಗುತ್ತೆ ಖಂಡಿತವಾಗಿ.
ಈಗ ನಾವು ಬ್ರಿಟಿಷರ ಚಳುವಳಿಯನ್ನು ನೋಡಿ, 200 ವರ್ಷಗಳ ಕಾಲ ಯಾರು ಸತ್ಯವಿಶ್ವಾಸಿಗಳು ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡಿ ತನು ಮನ ಧನ ಎಲ್ಲವನ್ನು ತ್ಯಾಗ ಮಾಡಿದ್ರು. ಅಂತಿಮವಾಗಿ ಗೆದ್ದಿದ್ದು ಬ್ರಿಟಿಷರಲ್ಲ, ಅಂತಿಮವಾಗಿ ಗೆದ್ದಿದ್ದು ಸತ್ಯವಿಶ್ವಾಸಿಗಳು. ಈ ವಾಸ್ತವಾಂಶವನ್ನ ನಾವು ಮೋದಿ ಅವರಿಗೆ ತಿಳಿಸಿಕೊಡ್ಬೇಕಾಗಿದೆ. ಈ ನಿಟ್ಟಿನಲ್ಲಿ ಇವತ್ತು ಸಾಂಕೇತಿಕವಾಗಿ SDP ಹೋರಾಟ ಮಾಡಿದೆ. ಖಂಡಿತವಾಗಿ ಮುಂದೆ ಈ ಹೋರಾಟ ಇನ್ನು ದೊಡ್ಡ ಮಟ್ಟದಲ್ಲಿ ಆಗೇ ಆಗುತ್ತೆ ಅನ್ನುವಂತಹ ಒಂದು ಭರವಸೆಯನ್ನು ಇಟ್ಕೊಂಡಿದ್ದೀವಿ. ಅದು ಪಕ್ಕ ಅನ್ನುವಂತಹ ಮಾಹಿತಿಯನ್ನು ಸಹ ಈ ಸಂದರ್ಭದಲ್ಲಿ ಕೊಡುತ್ತಾ ತಮಗೆಲ್ಲರಿಗೂ ಒಂದು ಧನ್ಯವಾದವನ್ನು ಹೇಳಿ ಈ ಸಂದರ್ಭದಲ್ಲಿ.